ನವಲಗುಂದ: ಯುವ ಪೀಳಿಗೆ ಮಾದಕ ವ್ಯಸನದಿಂದ ಅಂತರ ಕಾಯ್ದುಕೊಳ್ಳಬೇಕು. ಈಗಿನ ದಿನಮಾನಗಳಲ್ಲಿ ಐವತ್ತು ಜನರಿದ್ದಾರೆ ಎಂದರೆ ಅದರಲ್ಲಿ ಹತ್ತು ಜನ ಆದರೂ ಮಾದಕ ವ್ಯಸನಗಳು ಇರುತ್ತಾರೆ ಎಂದು ಪಿಎಸ್ಐ ಜನಾರ್ದನ ಭಟ್ರಳ್ಳಿ ಹೇಳಿದರು. ಅವರು ಪಟ್ಟಣದ ಮಾಡೆಲ್ ಹೈಸ್ಕೂಲ್ ಸಭಾಂಗಣದಲ್ಲಿ ಪೊಲೀಸ್ ಠಾಣೆ ವತಿಯಿಂದ ಏರ್ಪಡಿಸಲಾಗಿದ್ದ ಮಾದಕ ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಮಾದಕ ವ್ಯಸನಿಗಳೇ ಅತಿ ಹೆಚ್ಚು ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗುವರು. ವಿದ್ಯಾರ್ಥಿ ಜೀವನ ಅತ್ಯಮೂಲ್ಯವಾದದ್ದು. ತಾವುಗಳು ಇದರಿಂದ ದೂರ ಇರುವುದು ಅಲ್ಲದೆ ತಮ್ಮ ಸುತ್ತಮುತ್ತಲಿನವರಿಗೂ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ನಡೆಸಿ ಎಂದರು. J S K Kannada news, Navalgund.
ಅಪ್ಪ ಇದಿರ್ತೈತಿ, ಬಡತನ ಇರ್ತೈತಿ, ಇದನ್ನ ಯಾರು ಕೇಳಲ್ಲ, ಹೌದಾ? ಜೀವನ ಏನಾರ ಎಕ್ಸೆಪ್ಟ್ ಮಾಡ್ತದ ಅದನ್ನ? ಜೀವನ ಏನು ಕೇಳ್ತಾ? ಹೌದು, ಇದು ಬಡತನ ಇದ್ದ, ನಾನು ಬಂದೆ ಪ್ರತ್ಯಕ್ಷ ಅದೇ ದೇವರು, ಏ ಹೌದು ಬಡವ ಇದ್ದ, ಇವ್ನ ಕೈಲಿ ಓದಕ್ಕಾಗಲ್ಲ. ಪಾಟಿ ಚೀಲ ಐತಲ್ಲ, ಪಾಟಿ ಚೀಲಕ್ಕ ಒಂದ್ ಸಣ್ಣ ರೇಡಿಯಂ ತಗೊಂಡು ಹಚ್ಕೋಬೇಕು. ಯಾಕಂದ್ರ ರಾತ್ರಿ ಎಲ್ಲಾದ್ರೂ ನೀವು ಸಂಚರಿಸಿದಾಗ ಹಿಂದೆ ರೇಡಿಯಂ ರಿಫ್ಲೆಕ್ಟ್ ಆಗಿ ಹಿಂದೆ ಬರುವ ವಾಹನಗಳಿಗೆ ಗೊತ್ತಾಗ್ತದೆ. ಇಲ್ಲ ಅಂದ್ರೆ ನೀವು ಯಾರೇ ಪ್ರಚೋದನೆ ಮಾಡಾತು, ಯಾರೇ ಕರೆದ್ರು, ಯಾರೇ ಹೋದ್ರು, ಎಲ್ಲೇ ಹಿಂಗ್ ಗುಡ್ಡ ತಿನ್ನಕ ಇದು ಮಾಡಕ, ಈಗ ನಿಮ್ದು ಏನಿರ್ತಲ್ಲ, ಈಗ ಏನ್ ಕೇಳ್ತೀರ ತಿಳ್ಕೊ, ಇವತ್ತು ಚಿಟ್ ಗೆಲ್ತಿ, ನಾಳೆ ಸೆರೆ ಕುಡಿತಿ, ನಾಳೆ ಡ್ರಗ್ಸ್ ಎತ್ತಿ, ಮುಂದೊಂದ್ ದಿನ ಹೇಳಿದ್ನಲ್ಲ ಅವಕಾಶ ಇಲ್ಲ. ಈ ಎಲ್ಲ ಏನಾದ್ರು ಅಂದ್ರ ಒಂದಕ್ಕೊಂದು ಲಿಂಕ್ ಐತಿ. ಅದು ನಶೆನ ಈಗಿಂತ ನೀವು ಅದನ್ನ ತಡೆಗಟ್ಟಿದ್ರ ಮುಂದೆ ನಿಮಗೆ ಅಂತ ಆಲೋಚನೆ ಬರಲ್ಲ. ಏ ಇಲ್ಲಪ್ಪ, ನಾವು ಅದರಿಂದ ದೂರ ಅದೀವಿ ಅಂತೇಳಿ ಅದನ್ನ ಮುಂದಕ್ಕೂ ಹೋಗಲ್ಲ. ಸೊ ಹಂಗಾಗಿ ಈ ಪ್ರಚಲಿತ ಏನಾಗೈತೆ ಅಂತಂದ್ರ, ಪ್ರಸ್ತುತ ದೇಶದಾಗ ಹತ್ತು ಜನದಾಗ ಇಬ್ರು ಹದಿನಾರು ವರ್ಷದ ಒಳಗರು, ಸ್ಪೆಷಲಿ ಟೆಂತ್ ಹುಡುಗರು ಇಬ್ರು ಬಲಿಯಾಗ್ತದ. ಎದಕ್ಕ? ಡ್ರಗ್ಸ್. ಹತ್ತು ಜನದಾಗ ಇಬ್ರು. ಈಗ ಐವತ್ತು ಜನ ಅದಾರ ಅಂದ್ರ ಎಷ್ಟ? ಐವತ್ತು ಜನದಾಗ ನೀವು ಐವತ್ತು ಜನ ಅದಾರ ಅಂದ್ರ ಹತ್ತು ಜನ ಇದ್ರಾಗ ಡ್ರಗ್ಸ್ ಸೇವನೆ ಮಾಡಿ ಇದಾಗ್ತದ. ಸೊ ಅದೊಂದು ಸರ್ವೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರ, ಟೋಟಲ್ ದೇಶದಾಗ ಟೋಟಲ್ ಪಾಪ್ಯುಲೇಷನ್ ದಾಗ ಹತ್ತು ಜನ ಪ್ರತಿದಿನ ಡ್ರಗ್ಸ್ ಸೇವನೆ ಮಾಡಿ ಮಾಡಿ ಅದನ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಾರ್ದೆ, ತಡ್ಕೊಳ್ಳಾರ್ದೆ ಮೆಂಟಲ್ ಆತಾರಲ್ಲ, ಇದು ಬೇಕು ಇದು ಬೇಕು ನನಗೆ ಅಂತೇಳಿ ಮೆಂಟಲ್ ಆಗಿ ಹತ್ತು ಜನ ಡೈಲಿ ಸುಸೈಡ್ ಮಾಡ್ತಾರೆ. ಆ ನಶೆನಾಗ ಸಿಗಲಾರ್ದ, ಡ್ರಗ್ಸ್ ಸಿಗಲಾರ್ದ ಅಡಿಕ್ಟ್ ಆಗಿರ್ತಾರ. ಈಗ ನೆಕ್ಸ್ಟ್ ಮುಂದುವರಿಯಕ ಅದು ಒಂದು ಸತಿ ಇಂಜೆಕ್ಟ್ ಮಾಡ್ರ ಅಂತಂದ್ರ ಕಂಟಿನ್ಯೂಸ್ಲಿ ಬೇಕು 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 ಅಂತದ. ಹಂಗ ಸಿಗಲಾರ ಟೈಮ್ನಾಗ ಮಾನಸಿಕವಾಗಿ ಖಿನ್ನತೆಗೆ ಹೋಗಿ ಹತ್ತು ಜನ ಡೈಲಿ ಡ್ರಗ್ಸ್ ಸಿಗಲಾರ್ದ. ತಿಳಿದ ಇದು ಪಂಜಾಬ್, ನಮ್ಮಲ್ಲಿ ಇಂಡಿಯಾದಾಗ ಪಂಜಾಬ್ ಹೈಯೆಸ್ಟ್ ಐತಿ. ಸೊ ಎಲ್ಲರೂ ಪಂಜಾಬ್ನಾಗ ಹತ್ತು ಹುಡುಗರಾಗ ನಾಲ್ಕು ಹುಡುಗರು, ಇಲ್ಲಿ ದೇಶದಾಗ ಎರಡಾದ್ರ ಪಂಜಾಬ್ನಾಗ ಹತ್ತು ಜನದಾಗ ನಾಲ್ಕು ಜನ ಅಡಿಕ್ಟ್ ಆಗ್ತದ.